ಮೇ 25ರಿಂದ ಬಿಗ್ ಮಿಶ್ರಾ ಕೆಫೆಯಲ್ಲಿ ಗ್ರಾಹಕರಿಗಾಗಿ ಇನ್ನಷ್ಟು ಹೊಸ ಸೇವೆಗಳು ಲಭ್ಯ. ಬಿಗ್ ಮಿಶ್ರಾದ ಸಿಹಿ ತಿನಿಸು, ನಮಕೀನ್ ಮತ್ತು ಬೇಕರಿ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರನ್ನ ಮಾಡಿರುವ ಬಿಗ್ ಮಿಶ್ರಾ ಪೇಡೆ ಕಳೆದ ಅಕ್ಟೋಬರ್ನಲ್ಲಿ ಹೋಟೆಲ್ ಉದ್ಯಮಕ್ಕೆ ಎಂಟ್ರಿ ಕೊಟ್ಟು ಹುಬ್ಬಳ್ಳಿ ಧಾರವಾಡ ಬೈಪಾಸ್ನಲ್ಲಿ ಟೋಲ್ ಪ್ಲಾಜಾ ಬಳಿ ಯರಿಕೊಪ್ಪದಲ್ಲಿ 10 ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿ ಬಿಗ್ ಮಿಶ್ರಾದ ಸುಸಜ್ಜಿತ ಶುಚಿಯಾದ ಸಸ್ಯಾಹಾರಿ ಊಟ ಉಪಹಾರ ಗೃಹ ಆರಂಭಿಸಿತು. ಬೈಪಾಸ್ನಲ್ಲಿ ಸಂಚರಿಸುವ ಪ್ರಯಾಣಿಕರ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೊಂಡು ಆರಂಭಿಸಿರುವ ಬಿಗ್ ಮಿಶ್ರಾ ಕೆಫೆಗೆ ಸಿಕ್ಕ ಗ್ರಾಹಕರ ಉತ್ತಮ ಸ್ಪಂದನೆ ಗೌರವಿಸಿ ದಕ್ಷಿಣ ಭಾರತೀಯ, ಉತ್ತರ ಭಾರತೀಯ ಊಟ ಉಪಹಾರಗಳು ಈಗಾಗಲೇ ಇಲ್ಲಿ ಗ್ರಾಹಕರಿಗೆ ಲಭ್ಯವಿವೆ. ವಿಶೇಷವಾದ ಸ್ವಾದಿಷ್ಟ ರಾಜಸ್ಥಾನಿ ತಾಲಿ, ಉತ್ತರ ಕರ್ನಾಟಕದ ರುಚಿಕರ ಜೋಳದ ರೊಟ್ಟಿ ತಾಲಿಗಳನ್ನು ಗ್ರಾಹಕರ ಸೇವೆಗಾಗಿ, ಅಲ್ಲದೆ ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೆ ಅನೇಕ ಬಗೆಯ ಪರಾಠಗಳನ್ನ ಗ್ರಾಹಕರು ಇದರ ರುಚಿಯನ್ನ ಸವಿಯುತ್ತಿದ್ದಾರೆ. ಇನ್ನು ಇಲ್ಲಿ ಬಿಗ್ ಮಿಶ್ರಾ ಪೇಡೆಯನ್ನ ಗ್ರಾಹಕರ ಎದುರಿನಲ್ಲಿ ತಯಾರಿಸುವ ಲೈವ್ ಪೇಡ ಸೆಂಟರ್ ಇದ್ದು, ಗ್ರಾಹಕರ ಎದುರಿನಲ್ಲಿ ತಾಜಾ ಪೇಡೆಗಳನ್ನು ತಯಾರಿಸಿ ಕೊಡಲಾಗುತ್ತಿದ್ದು, ಗ್ರಾಹಕರು ಇದರ ರುಚಿಯನ್ನ ಸವಿಯುತ್ತಿದ್ದಾರೆ. ಇವುಗಳ ಜೊತೆಗೆ ಇಲ್ಲಿ ಬೇಕರಿ ವಿಭಾಗದಲ್ಲಿ ವಿವಿಧ ಬಗೆಯ ಕುಕ್ಕಿ ಹಾಗೂ ಕೇಕ್ಗಳು ಸಹ ದೊರೆಯುತ್ತಿವೆ. ಚಾಟ್ ಸೆಂಟರ್ನಲ್ಲಿ 20ಕ್ಕೂ ಹೆಚ್ಚು ವಿವಿಧ ಬಗೆಯ ಚಾಟ್ಗಳು, ಜ್ಯೂಸ್ ಸೆಂಟರ್ನಲ್ಲಿ ತಾಜಾ ಹಣ್ಣಿನ ರಸಗಳು, ಐಸ್ ಕ್ರೀಮ್ ಸೆಂಟರ್ನಲ್ಲಿ ವಿವಿಧ ಬಗೆಯ ಐಸ್ ಕ್ರೀಮ್ ಗ್ರಾಹಕರ ಮನವನ್ನ ತಣಿಸುತ್ತಿದೆ.
राजस्थानी थाली में दाल बाटी चूरमा है, घी है ऊपर और मोटी रोटी है, फुलके है, बाटी है, मसाला बाटी है और चूरमा है, दो तरह का चूरमा है। और स्पेशल थाली में लड्डू है, रबड़ी के लड्डू है, कोफ्ते हैं राजस्थान के और मालपुए हैं और हमारे बहुत तरह के आइटम है यहाँ सर।
कैसा रिस्पांस कैसा है?
अभी तो बहुत अच्छा है सर, बहुत अच्छा है, आपकी मेहरबानी से, भगवान की मेहरबानी से बहुत अच्छा है।
आपके नाम?
हाँ।
आपके नाम?
मेरा नाम लखपत सिंह है, राजपुरोहित है, जोधपुर के हैं हम और मिश्रा, बिग मिश्रा में है।
ಭಾಳ ಚೆನ್ನಾಗಿದೆ. ಸ್ಪೆಷಲಿ ನಮ್ಮ ಹುಬ್ಳಿ ಧಾರವಾಡ ಅಂತದಲ್ಲಿ ರಾಜಸ್ಥಾನಿ ಊಟ ಭಾಳ ಕಡಿಮೆ ಸಿಗುವುದು. ಅದರಲ್ಲಿ ಇಂಥ ಟೇಸ್ಟಿ ಮತ್ತು ಇಂಥ ಆ್ಯಂಬಿಯನ್ಸ್ ಮತ್ತೆ ಮತ್ತೆ ಬರಲಿಕ್ಕೆ ಎಲ್ಲರೂ ಇಷ್ಟಪಡ್ತೀವಿ.
ಟೇಸ್ಟ್ ಹೆಂಗೆ?
ಟೇಸ್ಟ್ ಎಕ್ಸಲೆಂಟ್ ಇದೆ. I hope ಇದೇ taste, they'll keep up this taste.
ಭಾಳ ಚೆನ್ನಾಗಿದೆ, ವೆರೈಟಿ ಇದೆ. ಮತ್ತು ಎಲ್ಲಕ್ಕಿಂತ ಹೆಚ್ಚು ಇಲ್ಲಿನ ವಾತಾವರಣ, ಒಂದು positivity makes you feel like coming again and again.
ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಗಳನ್ನು ಒದಗಿಸುವುದಕ್ಕೆ ಬಿಗ್ ಮಿಶ್ರಾ ಆಡಳಿತ ವರ್ಗ ಕಟಿಬದ್ಧವಾಗಿದೆ.
ಹೇಗಿದೆ ರೆಸ್ಪಾನ್ಸ್ ಸರ್?
ರೆಸ್ಪಾನ್ಸ್ ನಮ್ಮಲ್ಲಿ ಏರಿಕೊಪ್ಪದಲ್ಲಿ ಒಂದು 6 ತಿಂಗಳ ಹಿಂದೆ ಶುರು ಮಾಡಿದ್ವಿ. Chaat, juice, South Indian, North Indian thali. ಅದಕ್ಕೆ ಭಾಳ ಭಾಳ ದೊಡ್ಡ ಪ್ರೋತ್ಸಾಹನ ಎಲ್ಲರ ಕಡೆಯಿಂದ ಸಿಕ್ಕಿದೆ ಅಂಥೇಳಿ, ಇದೊಂದು ಹೊಸ ಕೊಡುಗೆ ಕೊಡಬೇಕಂತೇಳಿ ರಾಜಸ್ಥಾನಿ ಥಾಲಿ, ಜವಾರ್ ರೊಟ್ಟಿ, ಉತ್ತರ ಕರ್ನಾಟಕ ರೊಟ್ಟಿ ಊಟವನ್ನು ನಾವು ಈಗ ಸ್ಟಾರ್ಟ್ ಮಾಡಿದ್ದೀವಿ ಇವತ್ತಿಂದ. ಇವತ್ತು ಸಿಕ್ಕಾಪಟ್ಟೆ ಭಾಳ ಪ್ರೋತ್ಸಾಹನ ಇದೆ. ಮತ್ತು ಮಂದಿಗೆ ಅದು ಆನ್ the way 100 ಕಿಲೋಮೀಟರ್ಸ್ನಲ್ಲಿ ಎಲ್ಲಿ ಇಲ್ಲ ಚಲೋ ಊಟ, ಕ್ಲೀನ್ ಹೈಜೀನ್ ಇಲ್ಲ ಅಂಥೇಳಿ ಇದನ್ನು ಶುರು ಮಾಡ್ತಾ ಇದ್ದೀವಿ. ಇಷ್ಟು ಪ್ರೋತ್ಸಾಹನ ಸಿಗ್ತದೆ ಅಂಥೇಳಿ ನಾವು ವಿಚಾರ ಮಾಡಿದ್ದಿಲ್ಲ. ಅದರ ಊಟನೂ ಅಷ್ಟು ಹೈಜಿನಿಕ್, ಕ್ವಾಲಿಟಿ, ಕ್ಲೀನ್ ಚಲೋ ಇದೆ ಅಂಥೇಳಿ ಭಾಳ ಮೆಚ್ಚುಗೆ ಪಡ್ತಾ ಇದ್ದಾರೆ ಮಂದಿ. ಅದರಿಂದ ನಮಗೆ ಭಾಳ ಖುಷಿ ಆಗಿದೆ. ಇದರೊಳಗೆ ನಾವು ಇನ್ನೂ ಭಾಳ ಇಂಪ್ರೂವ್ಮೆಂಟ್ ಮಾಡಿ ಇದು ಮಾಡ್ತೀವಿ ಅಂಥೇಳಿ ನಾ ಎಲ್ಲರಿಗೂ ತಿಳಿಸೋದು ಬಯಸ್ತೇನೆ.
ರೊಟ್ಟಿ ಅಂತ ಮಾಡ್ತಾರೆ.
ಇದು ರಾಜಸ್ಥಾನಿ ಥಾಲಿ ಭಾಳ ಸ್ಪೆಷಲ್ ಇದೆ. ಪರ್ಪಸ್ಲಿ ಅವರು ರಾಜಸ್ಥಾನದಿಂದ ಬಂದಾರಿಲ್ಲ.
ಹಾಂ ಸರ್.
ಮಾಡೋರು, ಬಡಿಸೋರು, A to Z ಅವೆಲ್ಲ ನೀವು ರಾಜಸ್ಥಾನ ಅಲ್ಲಿ ಹೋಗಿ ನೀವು ತಿಂದಂಗೆ ಆಗಿರ್ಬೇಕಿಲ್ಲ, ಆ ಪ್ರಕಾರ ವ್ಯವಸ್ಥಾನೆ ಮಾಡಲಾಗಿದೆ. ಮತ್ತು ಇದು ಜವಾರ್ ರೋಟಿದು ಏನೈತಲ್ಲ, ಇದು ಒಂದು ಸ್ಪೆಷಲ್ ಟೇಸ್ಟ್ ಐತೆ ನಮ್ದು. ಎಲ್ಲ ನೀವು ಬಸವೇಶ್ವರ ಖಾನಾವಳಿ ಆದ ಇದು ಊಟ ಮಾಡ್ತೀರಿ, ಇದೊಂದು ನಮ್ದು ಊಟ ಮಾಡಿ ನೋಡ್ರಿ ಎಲ್ಲರೂ. ಇದೊಂದು ಅದು ಒಂದು ನಾವು ಸ್ಪೆಷಲಿನ ಮಾಡ್ತಾಯಿದ್ದೀವಿ.